Prasthutha News ನ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಬಶೀರ್ ಅಡ್ಯನಡ್ಕ. ಭಾರತದಲ್ಲಿ sanghaparivar ಹುಟ್ಟುಹಾಕಿದ ಧಾರ್ಮಿಕ ಅಸಹಿಷ್ಣುತೆ ಈಗ ಆಳುವ ಸರ್ಕಾರಗಳ ನೀತಿಯಾಗ್ತಾ ಇದೆ. ಸ್ಥಾಪಿತ BJP ಸರ್ಕಾರಗಳು ಈಗ ಮುಸ್ಲಿಮರ ಹಬ್ಬ ಹರಿದಿನಗಳ ವಿಚಾರದಲ್ಲೂ ಧರ್ಮದ್ವೇಷವನ್ನ ಬಹಿರಂಗವಾಗಿ ತೋರಿಸ್ತಾ ಇದೆ. ಆರ್ ಎಸ್ ಎಸ್ ಗುಪ್ತ ಕಾರ್ಯಸೂಚಿಗಳನ್ನ ಜಾರಿಗೆ ತರ್ತಾ ಇರುವ BJP ಸರ್ಕಾರಗಳು ದಿನಾಲೂ ಒಂದಿಲ್ಲೊಂದು ಧರ್ಮದ್ವೇಷದ ನೀತಿಗಳನ್ನ ತೋರಿಸ್ತಾ ಇದೆ. ಅದು ಉತ್ತರದ ಅನೇಕ ರಾಜ್ಯಗಳಿಂದ ಹಿಡಿದು ದಕ್ಷಿಣದಲ್ಲಿ ಅಧಿಕಾರದಲ್ಲಿದ್ದ ಕರ್ನಾಟಕದಲ್ಲೂ BJP ತನ್ನ ಮುಸ್ಲಿಂ ವಿರೋಧಿ ನೀತಿಗಳನ್ನ ಜಾರಿಗೆ ತಂದಿದೆ. ಈಗ ವಿವಾದ ಎಬ್ಬಿಸಿರುವ ವಕ್ಫ್ ತಿದ್ದುಪಡಿ ಇರಲಿ, ಹಿಂದಿನ ತ್ರಿವಳಿ ತಲಾಖ್ ನಿಷೇಧ ಕಾಯ್ದೆ ಇರಲಿ, ಇನ್ನು C A A, N R C, ಏಕರೂಪ ನೀತಿ ಸಂಹಿತೆ, ಹಲಾಲ್, ಆಜಾನ್, ಹಿಜಾಬ್ ಹೀಗೆ sanghaparivar ಕಾರ್ಯಸೂಚಿಯನ್ನ BJP ಜಾರಿಗೆ ತರ್ತಾ ಇದೆ. ಆದರೂ BJP ಸರ್ಕಾರದ ಮುಸ್ಲಿಂ ವಿರೋಧಿ ದಾಹ ಕೊನೆಯಾಗಿಲ್ಲ. ಅವರೀಗ ಮುಸ್ಲಿಮರ ಹಬ್ಬ ಹರಿದಿನಗಳನ್ನ ಗುರಿ ಮಾಡಿದ್ದಾರೆ. ರಸ್ತೆಯಲ್ಲಿ ಒಂದು ಐದು ನಿಮಿಷ ನಮಾಜ್ ಮಾಡೋದನ್ನ ಇವರು ಮಹಾಪರಾಧ ಎಂಬಂತೆ ಬಿಂಬಿಸಿ ಅದಕ್ಕೂ ತಡೆ ಒಡ್ತಾ ಇದ್ದಾರೆ. ಇದು ನಿಜಕ್ಕೂ ಆಘಾತಕಾರಿ ಮತ್ತು ಅಪಾಯಕಾರಿ. BJP ಸರ್ಕಾರ ಇರುವಲ್ಲಿ ಪೊಲೀಸರು ಮುಸ್ಲಿಮರ ಈದ್ ಆಚರಣೆ ಸಂಬಂಧ ಎಚ್ಚರಿಕೆ ಕೊಡುವಲ್ಲಿಗೆ ಪರಿಸ್ಥಿತಿ ಬಂದು ನಿಂತಿದೆ. ಮೊನ್ನೆ ಮುಸ್ಲಿಮರ ಪವಿತ್ರ ಈದ್ ಉಲ್ ಫಿತ್ರ್ ಹಬ್ಬ ನಡೆಯಿತು. ಈದ್ ಹಬ್ಬದ ವೇಳೆ ಈದ್ಗಾಗಳಲ್ಲಿ, ಮಸೀದಿಗಳಲ್ಲಿ ಸಾಮೂಹಿಕ ನಮಾಜ್ ನಡೆಯುತ್ತೆ. ಈ ವೇಳೆ ಸಹಸ್ರಾರು ಮುಸ್ಲಿಮರು ಒಂದೇ ಕಡೆ ಸೇರಿ ನಮಾಜ್ ಮಾಡುವುದರಿಂದ ಈದ್ಗಾದ ಜಾಗಗಳಲ್ಲಿ, ಮಸೀದಿಯ ಜಾಗಗಳಲ್ಲಿ ಸ್ಥಳಾವಕಾಶ ಸಾಕಾಗುವುದಿಲ್ಲ. ಹಾಗಾಗಿ ಪಕ್ಕದ ರಸ್ತೆಗಳಿಗೂ ನಮಾಜ್ ಸಾಲು ಬರುತ್ತೆ. ಅಷ್ಟು ಬಿಟ್ಟರೆ ನಮಾಜ್ಗಾಗಿ ಯಾವ ರಸ್ತೆಯನ್ನು ಮುಸ್ಲಿಮರು ಮೊದಲೇ ಗೊತ್ತು ಮಾಡಿರುವುದಿಲ್ಲ. ಆದರೂ BJP ಸರ್ಕಾರ ಈದ್ಗೆ ಮುಂಚಿತವಾಗಿ ಮುಸ್ಲಿಮರಿಗೆ ಎಚ್ಚರಿಕೆ ಕೊಡುತ್ತೆ. ಮುಸ್ಲಿಮರು ರಸ್ತೆಯಲ್ಲಿ ನಮಾಜ್ ಮಾಡಬಾರದು ಎಂದು ಉತ್ತರ ಪ್ರದೇಶದ ಮೀರತ್ನ ಪೊಲೀಸರು ಈದ್ಗೆ ಮುನ್ನ ಎಚ್ಚರಿಕೆ ಕೊಟ್ಟಿದ್ರು. ಹೋಳಿ ವೇಳೆ ರಸ್ತೆಯಲ್ಲಿ ಹುಚ್ಚಾಟ ಮಾಡಬೇಡಿ ಎಂದು ಈ ಪೊಲೀಸರು ಎಚ್ಚರಿಕೆ ಕೊಡೋದಿಲ್ಲ. ರಸ್ತೆಗಳಲ್ಲಿ ದೇವರ ಮೂರ್ತಿಗಳನ್ನಿಟ್ಟು ಸಂಚಾರಕ್ಕೆ ತೊಂದರೆ ಕೊಡಬೇಡಿ ಎಂದು ಈ ಪೊಲೀಸರು ಎಚ್ಚರಿಕೆ ಕೊಡಲ್ಲ. ರಸ್ತೆಗಳಲ್ಲಿ ಕೃಷ್ಣಾಷ್ಟಮಿ ಆಚರಿಸಬೇಡಿ ಅಂತಾನೂ ಈ ಪೊಲೀಸರು ಮುನ್ನೆಚ್ಚರಿಕೆ ಕೊಡಲ್ಲ. ರಸ್ತೆಗಳಲ್ಲಿ ಜಾತ್ರೆಗಳನ್ನ ಮಾಡಬೇಡಿ ಅಂತ ಈ ಪೊಲೀಸರು ಎಚ್ಚರಿಕೆ ಕೊಡಲ್ಲ. ಆದರೆ ಮುಸ್ಲಿಮರು ಒಂದೈದು ನಿಮಿಷದ ನಮಾಜ್ ಮಾಡಬಾರದು ಅಂತ ಫರ್ಮಾನು ಹೊರಡಿಸ್ತಾರೆ. ಮೀರಟ್ ಪೊಲೀಸರ ಈ ಕ್ರಮವನ್ನು ಉತ್ತರ ಪ್ರದೇಶದ ಸಿಎಂ ಆದಿತ್ಯನಾಥ್ ಸಮರ್ಥಿಸಿಕೊಂಡಿದ್ದಾರೆ. ರಸ್ತೆಗಳು ಇರುವುದು ಸಂಚಾರಕ್ಕೆ ಹೊರತು ನಮಾಜ್ಗಲ್ಲ ಅಂತ ಅವರು ಹೇಳಿದ್ದಾರೆ.
ಆದಿತ್ಯನಾಥ್ ಹೇಳಿದ್ದು ಸರಿಯಾಗಿದೆ, ಅವರ ಭಕ್ತರು ಅದನ್ನ ಸಮರ್ಥನೆ ಮಾಡ್ತಾರೆ. ಅಂದ್ರೆ ಪೊಲೀಸರ ಮೂಲಕ ಆದಿತ್ಯನಾಥ್ ಅವರೇ ಈ ಎಚ್ಚರಿಕೆ ಕೊಡಿಸಿದ್ರು ಅನ್ನೋದು ಇಲ್ಲಿ ಪಕ್ಕ ಆಗತ್ತೆ. ಆದಿತ್ಯನಾಥ್ ಸೂಚನೆಯಂತೆ ಮೀರಟ್ ಪೊಲೀಸರು, ಉತ್ತರ ಪ್ರದೇಶದ ಪೊಲೀಸರು ಮುಸ್ಲಿಮರಿಗೆ ಈ ಎಚ್ಚರಿಕೆ ಕೊಟ್ಟಿದ್ರು ಎಂಬುದರಲ್ಲಿ ಸಂಶಯ ಇಲ್ಲ. ಆದಿತ್ಯನಾಥ್ ಹೇಳ್ತಾರೆ, ರಸ್ತೆ ಇರುವುದು ನಮಾಜ್ ಮಾಡುವುದಕ್ಕಲ್ಲ, ರಸ್ತೆ ಇರುವುದು ಸಂಚಾರಕ್ಕೆ ಅಂತ. ಓಕೆ, ಅವರ ಮಾತನ್ನೇ ಒಪ್ಪಿಕೊಳ್ಳೋಣ. ಹಾಗಿದ್ರೆ ನಲವತ್ತೈದು ದಿನಗಳ ಕಾಲ ಇದೇ ಉತ್ತರ ಪ್ರದೇಶದ ಪ್ರಯಾಗ್ರಾಜನ ನದಿಯಲ್ಲಿ ಕುಂಭಮೇಳ ನಡೀತಲ್ಲ, ಆ ನದಿ ಇರೋದು ಕುಂಭಮೇಳಕ್ಕ ಮಿಸ್ಟರ್ ಆದಿತ್ಯನಾಥ್? ನದಿಗಳಿರೋದು ಏನಕ್ಕೆ? ಒಂದು ಧರ್ಮದ ಧಾರ್ಮಿಕ ಆಚರಣೆ ಮಾಡೋದಕ್ಕ? ನದಿಗಳಿರೋದು ಏನಕ್ಕೆ? ಪೂಜೆ ಪುರಸ್ಕಾರ ಮಾಡೋದಕ್ಕ? ನದಿಗಳಿರೋದು ಆರತಿ ಬೆಳಗಿಸೋದಕ್ಕ? ಈ ಪ್ರಶ್ನೆಯನ್ನ ನಾವು ಕೇಳ್ಬೋದಲ್ಲ. ರಸ್ತೆಗಳಲ್ಲಿ ಮುಸ್ಲಿಮರ ನಮಾಜ್ ಮಾತ್ರ ನಡೆಯೋದ? ಬೇರೆ ಯಾವ ಧರ್ಮೀಯರ ಆಚರಣೆಗಳು ನಡೆಯೋದಿಲ್ವಾ? ಗಣೇಶ ಮೂರ್ತಿ ಕೂರಿಸಿ ಹತ್ತೈದು ದಿನಗಳ ಕಾಲ ರಸ್ತೆಯನ್ನೇ ಬ್ಲಾಕ್ ಮಾಡ್ತಾರಲ್ಲ, ಆವಾಗ ರಸ್ತೆ ಇರೋದು ಸಂಚಾರಕ್ಕೆ ಅನ್ನೋ ಪ್ರಜ್ಞೆ ಇವರಲ್ಲಿ ಇರೋದಿಲ್ವಾ? ಗಣೇಶೋತ್ಸವದ ಮೆರವಣಿಗೆ, ವಿಜಯದಶಮಿ ಮೆರವಣಿಗೆ ರಸ್ತೆಯಲ್ಲೇ ಸಾಗುತ್ತಲ್ಲ, ಹಾಗೆ ಅಷ್ಟಮಿ ಆಚರಣೆ ಕೂಡ ರಸ್ತೆಯಲ್ಲೇ ನಡೆಯುತ್ತಲ್ಲ, ಆವಾಗ ಇಡೀ ದಿನ ಹಲವು ರಸ್ತೆಗಳನ್ನ ಬಂದ್ ಮಾಡ್ತಾರಲ್ಲ, ಆವಾಗಲೂ ರಸ್ತೆ ಇರೋದು ಸಂಚಾರಕ್ಕೆ ಹೊರತು ಧಾರ್ಮಿಕ ಆಚರಣೆಗೆ ಅಲ್ಲ ಎಂಬ ಪ್ರಜ್ಞೆ ಇವರಲ್ಲಿ ಇರಬೇಕಾಗತ್ತೆ. ರಸ್ತೆಯಲ್ಲಿ ಹೋಳಿ ಹಬ್ಬ ಆಚರಿಸ್ತಾರಲ್ಲ, ಸಿಕ್ಕ ಸಿಕ್ಕವರ ಮೇಲೆ ಬಣ್ಣ ಎರಚಿ ಹುಚ್ಚಾಟ ತೋರಿಸ್ತಾರಲ್ಲ, ಆವಾಗ ರಸ್ತೆ ಇರೋದು ಸಂಚಾರಕ್ಕೆ ಎಂಬ ಪ್ರಜ್ಞೆ ಇವರಲ್ಲಿ ಇರಬೇಕಲ್ಲ. ಹೋಳಿ ಹಬ್ಬ ವರ್ಷಕ್ಕೆ ಮಾತ್ರ ಬರೋದು ಅಂತ ಅವರು ಅದನ್ನ ಸಮರ್ಥನೆ ಮಾಡ್ತಾರೆ. ಹಾಗಾದ್ರೆ ಈದ್ ನಮಾಜ್ ಏನು ವರ್ಷಕ್ಕೆ ನೂರು ಸಲ ಬರುತ್ತಾ? ಈದ್ ನಮಾಜ್ ಕೂಡ ವರ್ಷಕ್ಕೊಮ್ಮೆ ನಡೆಯೋದು. ಇವರು ಮೊದಲು ತಮ್ಮ ಧರ್ಮದ ಆಚರಣೆ ರಸ್ತೆಗಳಲ್ಲಿ ನಡೆಯದಂತೆ ನೋಡಿಕೊಳ್ಬೇಕು. ಬಳಿಕ ಬೇರೆ ಧರ್ಮದವರಿಗೆ ಇವರ ನೀತಿ ಪಾಠ ಹೇಳಿದರೆ ಸಾಕು. ಇವರು ಕೇವಲ ತಮ್ಮ ತಮ್ಮ ಮನೆಗಳಲ್ಲಿ, ಮಂದಿರಗಳಲ್ಲಿ ಮಾತ್ರ ಧಾರ್ಮಿಕ ಕ್ರಿಯೆಗಳನ್ನು ನಡೆಸಿ ಅದನ್ನ ರಸ್ತೆಗೆ ಬರದಂತೆ ನೋಡಿಕೊಂಡ್ರೆ ಮಾತ್ರ ಇವರು ಬೇರೆಯವರಿಗೆ ಬುದ್ಧಿ ಹೇಳಬೇಕು. ಇವರು ಮೊದಲು ತಮ್ಮ ಧರ್ಮದವರಿಗೆ ಎಚ್ಚರಿಕೆ ಕೊಟ್ಟು ಬಳಿಕ ಬೇರೆ ಧರ್ಮದವರಿಗೆ ಎಚ್ಚರಿಕೆ ಕೊಡ್ಲಿ. ಅದು ಬಿಟ್ಟು ಈದ್ ನಮಾಜ್ ವಿಷಯದಲ್ಲಿ ಮಾತ್ರ ಎಚ್ಚರಿಕೆ ಕೊಟ್ರೆ ಅದು ಒಪ್ಪುವಂಥದ್ದಲ್ಲ. ರಸ್ತೆಗಳಲ್ಲಿ ಮುಸ್ಲಿಮರು ನಮಾಜ್ ಮಾಡ್ತಾರೆ ಅನ್ನೋದು ಈ ಸಂಘ ಪರಿವಾರದ ಹಳೆಯ ರಾಗ. ಅಸಲಿಗೆ ಮುಸ್ಲಿಮರು ರಸ್ತೆಗಳಲ್ಲಿ ನಮಾಜ್ ಮಾಡೋದಿಲ್ಲ. ಮುಸ್ಲಿಮರು ನಮಾಜ್ ಮಾಡೋದು ಮಸೀದಿಗಳಲ್ಲಿ. ಕೆಲವು ಕಡೆ, ಕೆಲವೇ ಕೆಲವು ಕಡೆಗಳಲ್ಲಿ ಮಸೀದಿಗಳಲ್ಲಿ ಸ್ಥಳಾವಕಾಶ ಸಾಕಾಗಾದಾಗ ನಮಾಜ್ ಸಾಲು ಪಕ್ಕದ ರಸ್ತೆಗೆ ಬರುವುದುಂಟು. ಅದು ನಮಾಜ್ ಅಂತಲ್ಲ. ದೇವಸ್ಥಾನಗಳಲ್ಲಿ, ಗುಡಿಗಳಲ್ಲಿ, ಚರ್ಚ್ಗಳಲ್ಲಿ, ಬಸದಿಗಳಲ್ಲಿ ಆಯಾ ಧರ್ಮದವರು ಸೇರಿದಾಗ ಸ್ಥಳಾವಕಾಶ ಕಡಿಮೆಯಾದಾಗ ಪಕ್ಕದ ರಸ್ತೆಗಳಲ್ಲೇ ಜನಜಂಗುಳಿ ಸೇರುತ್ತೆ. ಬೇಕಾದಷ್ಟು ಸ್ಥಳಾವಕಾಶ ಇರುವ ಧಾರ್ಮಿಕ ತಾಣಗಳಲ್ಲಿ ಈ ಸಮಸ್ಯೆ ಇರುವುದಿಲ್ಲ. ಆದರೆ ಕೆಲವು ಕಡೆಗಳಲ್ಲಿ ಈ ಸಮಸ್ಯೆ ಬರುತ್ತೆ.
ಹಾಗಂತ ಮುಸ್ಲಿಮರು ಮಾತ್ರ ತಮ್ಮ ತಮ್ಮ ಧರ್ಮವನ್ನ ರಸ್ತೆಗೆ ತಂದಿಲ್ಲ. ಭಾರತದಲ್ಲಿ ಎಲ್ಲ ಧರ್ಮೀಯರ ಆಚರಣೆಗಳು, ಪೂಜೆ ಪುರಸ್ಕಾರಗಳು, ಹಬ್ಬ ಹರಿದಿನಗಳು ರಸ್ತೆಗೆ ಬಂದಾಗಿದೆ. ನಮ್ಮಲ್ಲಿ ಎಲ್ಲ ಧರ್ಮೀಯರ ಧಾರ್ಮಿಕ ಹಬ್ಬಗಳು ಸಾರ್ವಜನಿಕವಾಗಿ ನಡೆಯುತ್ತೆ. ಅದು ಹಿಂದುವದ್ದಾಗಿರ್ಲಿ, ಮುಸ್ಲಿಮರದ್ದಾಗಿರ್ಲಿ, ಕ್ರಿಶ್ಚಿಯನ್ನದ್ದಾಗಿರ್ಲಿ, ಇನ್ನೊಂದು ಮತ್ತೊಂದು ಧರ್ಮದವರಾಗಿರ್ಲಿ, ಎಲ್ಲರ ಹಬ್ಬ ಹರಿದಿನಗಳು, ಧಾರ್ಮಿಕ ಕಾರ್ಯಕ್ರಮಗಳು ಕೇವಲ ಮನೆ, ಮಂದಿರ, ಮಸೀದಿ ಒಳಗಡೆಯಷ್ಟೇ ನಡೆಯಲ್ಲ, ಅದು ರಸ್ತೆಗೆ ಬಂದೇ ಬರುತ್ತೆ. ಅದೇನು ಅಪರಾಧ ಅಲ್ಲ, ಅದು ನಮ್ಮ ದೇಶದ ವಿವಿಧತೆಯ ಪ್ರತೀಕ. ಅದನ್ನು ನಾವು ಸಂಭ್ರಮಿಸಬೇಕು, ಹಾಗೆ ಸಹಿಸ್ಕೊಳ್ಬೇಕು. ಆದರೆ ಒಂದಿಷ್ಟು ಮುಸ್ಲಿಮರು ರಸ್ತೆಗಳಲ್ಲಿ ನಮಾಜ್ ಮಾಡೋದನ್ನಷ್ಟೇ ಇಲ್ಲಿ ಅಪರಾಧ ಎಂಬಂತೆ ಬಿಂಬಿಸಲಾಗ್ತಾ ಇದೆ. ಇದರ ಹಿಂದೆ ಸಂಘ ಪರಿವಾರದ ಷಡ್ಯಂತ್ರ ಇದೆ. ಭಾರತದ ಧರ್ಮ ನಿರಪೇಕ್ಷ ಸಿದ್ಧಾಂತಕ್ಕೆ ಹಾನಿ ಮಾಡುವ ಪಿತೂರಿ ಇದೆ. ಈ ಪಿತೂರಿಯನ್ನ ಸಂವಿಧಾನ ಪ್ರಿಯರಾದ ಭಾರತೀಯರೆಲ್ಲರೂ ಒಟ್ಟಾಗಿ ಎದುರಿಸಬೇಕಾಗಿದೆ. ಇದು ಈ ಹೊತ್ತಿನ Prasthutha News ವಿಶೇಷ. ಸುದ್ದಿಗಳ ವಸ್ತುನಿಷ್ಠ ವಿಶ್ಲೇಷಣೆಗಾಗಿ ನೋಡ್ತಾ ಇರಿ Prasthutha News.